Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ವ್ಲಾಗಲ್ಲಿ ನಾನು ಒಂದು ಸೂಪರ್ ಏನು ಹೇಳ್ತಾರೆ, ಸೂಪರ್ ಆದಂಥ ಮಾಹಿತಿನ ತಗೊಬಂದಿದ್ದೀನಿ. ಇದು ಏನಪ್ಪ ಅನ್ನೋದಾದರೆ, ಲಾಸ್ಟ್ ನಾನು ಗೃಹಲಕ್ಷ್ಮಿ ಬಗ್ಗೆ ವಿಡಿಯೋನ ಮಾಡಿದ್ದೆ. ಸೊ ಅದ್ರ ಬಗ್ಗೆನೇ ಮಾತಾಡ್ಬೇಕಂತ ಅಂದ್ಕೊಂಡು ಬಂದಿದ್ದೀನಿ. ಇವಾಗ ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ ಅಂತ ತಿಳ್ಕೊಳ್ತೀನಿ. ಯಾಕಂದರೆ ನಾನು ಫಸ್ಟ್ ಟೈಮ್ ಅಥವಾ ಸೆಕೆಂಡ್ ಟೈಮ್, ಇದು ಥರ್ಡ್ ಟೈಮ್ ವೀಡಿಯೋ ಮಾಡ್ತಾ ಇರೋದು ಇದೇ ಮೇಯ್ನ್ ಟಾಪಿಕ್ ಇಟ್ಕೊಂಡು ನಾನು. ಸೊ ಫಸ್ಟ್ ಟೈಮಲ್ಲಿ ಏನು ಪೆಂಡಿಂಗ್ ಅಮೌಂಟ್ ಬರುತ್ತೆ, ಯಾವಾಗ ಬರುತ್ತೆ ಅಂತ ತಿಳಿಸ್ಕೊಟ್ಟಿದ್ದೆ. ಸೊ ಸೆಕೆಂಡ್ ಟೈಮಲ್ಲಿ ನಾನು ಡೇಟ್ನ ಕನ್ಫರ್ಮೇಷನ್ ಮಾಡಿದ್ದೆ. ಸೊ ಇವಾಗ ಅಂತೂ ಅದು ಏನಾಗಿದೆ, ಹೇಗೆ ಬಂದಿದೆಯಾ ಅಕೌಂಟಿಗೆ, ಏನು ಎತ್ತ ಅಂತೆಲ್ಲ ತಿಳಿಸ್ಕೊಳ್ತೀನಿ. ಇದೊಂದು ನಮಗೆ ಸರ್ಕಾರದಿಂದ ಇದೊಂದು ಪಂಚ ಗ್ಯಾರಂಟಿಗಳಲ್ಲಿ ಇದೊಂದು ಮೇಯ್ನ್ ಅಂತಲೇ ಹೇಳ್ಬೋದು. ಯಾಕಂದರೆ ಎಲ್ಲ ಮಹಿಳೆಯರು ಹಸ್ಬೆಂಡ್ ಮೇಲೆ ಡಿಪೆಂಡ್ ಆಗಬಾರ್ದಂತ ಹೇಳಿ ಇದು ಸರ್ಕಾರದಿಂದ ನಮಗೆ ಬಂದಂತಹ ಒಂದು ಏನು ಹೇಳ್ತಾರೆ, ಹೆಲ್ಪ್ ಅಂತ ಆಗ್ಬೋದು, ಅಥವಾ ಖರ್ಚಿಗೆ, ಎಲ್ಲ ಮಹಿಳೆಯರಿಗೂ ಖರ್ಚಿಗೆ ಅಂತ ಹೇಳಿ ಅಮೌಂಟ್ ಬರ್ತಾಯಿತ್ತು. ಸೊ ಅದು ಪೆಂಡಿಂಗ್ ಇತ್ತು. ಸೊ ಪೆಂಡಿಂಗ್ ಇರೋ ಅಮೌಂಟು ಈ ಮಂತ್ ಎಂಡಲ್ಲಿ ಬರುತ್ತೆ ಅಂತ ಹೇಳಿದರು. ಸೊ ಬಂದಿದೆಯಾ ಬಂದಿಲ್ವಾ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರೋ, ದಯವಿಟ್ಟು ನೋಡೋಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನನ್ನ ಮಾಹಿತಿ, ನಾನು ಹೇಳ್ತಾ ಇರೋ ಟಿಪ್ಸ್ ಏನಾರು ನಿಮ್ಗೆ ಇಷ್ಟ ಆಯಿತು ಅನ್ನೋದಾದರೆ ಒಂದು ಲೈಕ್ ಮಾಡಿ, ಜೊತೆಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಯಾಕಂದರೆ ನಾನು ಯಾವುದೇ ರೀತಿ ಹೊಸ ವೀಡಿಯೋ ಮಾಡೋದು ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ಎಲ್ಲರ ಅಕೌಂಟಿಗೂ ಅಮೌಂಟ್ ಬಂದಿದೆಯಾ ಬಂದಿಲ್ವಾ? ಹೌದು, ಲಾಸ್ಟು ಹೇಳಿ ನಾನು ತಿಳಿಸ್ಕೊಟ್ಟಂಗೆ ಈ ಮಂತ್ ಎಂಡಲ್ಲಿ ಬರುತ್ತೆ ಅಂತ ಹೇಳಿದ್ದೆ. ಸೊ 13 ಮತ್ತು 14, 15 ಇತ್ತು. ಸೊ 14 ಮತ್ತು 15 ಕಂತಿನ ಅಮೌಂಟು ಎಲ್ಲರ ಅಕೌಂಟಿಗೂ ಅಮೌಂಟ್ ಬಂದಿದೆ ಅಂತ ಮಾಹಿತಿ ಪ್ರಕಾರ ಬಂದಿದೆ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ನಮಗೂ ಕೂಡ ಬಂದಿದೆ. ಬೇಗ ಬೇಗ ಹೋಗಿ ಅಕೌಂಟ್ನ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ 4000 ರೂಪಾಯಿ ಏನಿದೆ ನಾನು ಮುಂಚೆನೇ ಹೇಳಿದೆ ನಿಮಗೆ. ಸೊ ಸ್ಟೆಪ್ ಬೈ ಸ್ಟೆಪ್ಪು 1 2 3 ಅಂತ 2-2 ಸಾವಿರ ರೂಪಾಯಿ ಅಕೌಂಟ್ಗೆ ಜಮಾ ಬರುತ್ತೆ ಅಂತ ಹೇಳಿದೆ. ಸೊ ಇವಾಗ 2 ತಿಂಗಳದ್ದು ಒಟ್ಟಿಗೆ 4000 ರೂಪಾಯಿನ ಅಕೌಂಟ್ಗೆ ಹಾಕಿದ್ದಾರೆ. ಸೊ ಇದನ್ನು ನೀವೆಲ್ಲರೂ ಹೋಗಿ ಅಕೌಂಟಿಗೆ ಬೇಗ ಬೇಗ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇನ್ನು ಏನು ಒಂದು ತಿಂಗಳ ಪೆಂಡಿಂಗ್ ಅಮೌಂಟ್ ಏನಿದೆ ಅದಕ್ಕೋಸ್ಕರ ಎಲ್ಲರೂ ಕಾಯ್ತಾ ಇದ್ದಾರೆ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಎರಡು ಅಮೌಂಟ್ ಬಂದಿದೆ ಅಂದರೆ ಮೂರನೇ ಅಮೌಂಟು ಕೂಡ ಬರುತ್ತೆ. 2-3 ತಿಂಗಳಿಂದ ನಮಗೆ ಯಾವುದೆಲ್ಲ ಅಮೌಂಟ್ ಬಂದಿಲ್ಲ, ಅದು ಈ ತಿಂಗಳ ಎಂಡಲ್ಲಿ ಬರುತ್ತೆ. ಸೊ ಅಕೌಂಟಿಗೆ ಯಾರೆಲ್ಲ ಇನ್ನೂ ಅಕೌಂಟಿಗೆ ಬಂದಿಲ್ಲ, ಸೊ ವೆಯ್ಟ್ ಮಾಡಿ. ಇವಾಗ ಇವತ್ತು ನಾಳೆ ಅನ್ನೋಂಗೆ ಬರ್ತಾ ಇದೆ. ಯಾಕಂದರೆ ಸ್ಟೆಪ್ ಬೈ ಸ್ಟೆಪ್ ಬರ್ತಾ ಇರೋದ್ರಿಂದ ಎಲ್ಲರ ಅಕೌಂಟಿಗೂ ಬರ್ತಾ ಇದೆ. ನಮಗೂ ಅಷ್ಟೇ, ನಿನ್ನೆ ಒಂದು ಅಮೌಂಟ್ ಬಂತು, ಇವತ್ತೊಂದು ಅಮೌಂಟ್ ಬಂತು. ಸೊ ಎರಡು ಸೇರಿ 4000 ಅಮೌಂಟ್ ಬಂದಿದೆ. ಸೊ ಇನ್ನು ಯಾರೆಲ್ಲ ಬಂದಿದ್ದೀರೋ ಅವ್ರಿಗೆ ಸ್ಟೆಪ್ ಬೈ ಸ್ಟೆಪ್ ಬರ್ತಾ ಇದೆ. ಜೊತೆಗೆ ಇನ್ನು ಪೆಂಡಿಂಗ್ ಅಮೌಂಟ್ ಏನಿದೆ ಅದಕ್ಕೋಸ್ಕರ ಎಲ್ಲರೂ ವೆಯ್ಟ್ ಮಾಡ್ತಾ ಇರ್ತೀನಿ ಅಂತ ತಿಳ್ಕೊಳ್ತೀನಿ. ಯಾಕೆಂದರೆ ಹೌದು, ಈಗ ಎರಡು ಅಮೌಂಟ್ ಹಾಕಿದ್ದಾರೆ. ಸೊ ಮೂರು ಕಂತಲ್ಲಿ ಎರಡು ಅಮೌಂಟ್ ಬಂದಿದೆ ಅಂದರೆ 4000 ರೂಪಾಯಿ ಎಲ್ಲರ ಅಕೌಂಟ್ಗೂ ಜಮಾ ಆಗಿದೆ. ಇನ್ನು ಒಂದು ಪೆಂಡಿಂಗ್ ಅಮೌಂಟ್ ಏನಿದೆ ಅದು ಈ ತಿಂಗಳು ಕೊನೆಯಲ್ಲಿ ಬರುತ್ತೆ ಅಂತ ಹೇಳ್ತಾ, ನಮಗೆ ಸರ್ಕಾರದಿಂದ ಬರ್ತಿರ್ತಕ್ಕಂಥ ಅಮೌಂಟು ಮಹಿಳೆಯರಿಗೆ ದೈನಂದಿನ ಅಗತ್ಯಗಳಿಗೆ ಹಾಗೂ ಸಣ್ಣ ಸಣ್ಣ ಆರ್ಥಿಕ ಗುರಿಗಳನ್ನು ಪೂರೈಸುವ ಮೂಲಕ ಸರ್ಕಾರದಿಂದ ಬರ್ತಾ ಇರುವಂತಹ ಅಮೌಂಟು ಎಲ್ಲರಿಗೂ ಹೆಲ್ಪ್ ಆಗ್ತಾ ಇದೆ ಅಂತ ತಿಳಿಸ್ತಾ, ಇವತ್ತು ನಾನು ನಿಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದೀನಿ. ಏನಪ್ಪ ಅನ್ನೋದಾದರೆ, ಅಮೌಂಟು 2 ತಿಂಗಳ ಅಮೌಂಟು 4000 ಜಮಾ ಆಗಿದೆ. ಜೊತೆಗೆ ಈ ತಿಂಗಳು ಕೊನೆಯಲ್ಲಿ ಏನು ಒಂದು ತಿಂಗಳು ಅಮೌಂಟ್ ಪೆಂಡಿಂಗ್ ಇದೆ, ಅದು ಕೂಡ ಬರುತ್ತೆ ಅಂತ ಹೇಳ್ತಾ, ಇವತ್ತು ನಾನು ನಿಮಗೆ ಪ್ರೀವಿಯಸ್ ಎಲ್ಲ ನನಗೆ ಮೆಸೇಜ್ ಹಾಕ್ತಾ ಇದ್ರಿ, ಮೇಡಮ್ ನಮಗೆ ಯಾರಿಗೂ ಬಂದಿಲ್ಲ ಅಂತ. ಬಂದಿಲ್ಲದೆ ಇರೋರು ದಯವಿಟ್ಟು ಹೋಗಿ ಅಕೌಂಟ್ಗೆ ಚೆಕ್ ಮಾಡ್ಕೊಳ್ಳಿ. ಕೆಲವ್ರಿಗೆ ಮೆಸೇಜ್ ಬರುತ್ತೆ, ಇನ್ನು ಕೆಲವ್ರಿಗೆ ಮೆಸೇಜ್ ಬರಲ್ಲ. ಹಾಗೂ ಸ್ಟೆಪ್ ಬೈ ಸ್ಟೆಪ್ ಬರ್ತಾ ಇರೋದ್ರಿಂದ ಸೊ ವೆಯ್ಟ್ ಮಾಡಿ ಅಂತ ಹೇಳ್ತಾ, ಇನ್ನು ಯಾರಿಗೆಲ್ಲ ಸಿಕ್ಕಿಲ್ವೋ ಅವರು ಕೂಡ ಇವತ್ತು ನಾಳೆ ಅಥವಾ ಈ ಮಂತ್ ಎಂಡಲ್ಲಿ ನಮಗೆ ಅಮೌಂಟ್ ಬರುತ್ತೆ ಅಂತ ಹೇಳ್ತಾ, ಕೆಲವ್ರಿಗೆ ನಮ್ಮ ಈಗ ಒಂದೇ ಏರಿಯಾಗಳಲ್ಲಿ ಕೆಲವ್ರಿಗೆ ಬಂದಿದೆ, ಕೆಲವ್ರಿಗೆ ಬಂದಿಲ್ಲ. ಸೊ ಬಂದಿರೋರೆಲ್ಲರೂ ಕನ್ಫರ್ಮೇಷನ್ ಕೊಟ್ಟಿದ್ದಾರೆ, ನಮಗೂ ಕೂಡ ಬಂದಿದೆ ಅಂತ ತಿಳಿಸ್ತಾ, ನಮ್ಮನೇಲೂ ಅಷ್ಟೇ ಅಮ್ಮನಿಗಾಗಲಿ ನಮ್ಮ ರಿಲೇಟಿವ್ಸ್ಗಾಗಲಿ ಒಬ್ರಿಗೆ ಬಂದಿದೆ, ಒಬ್ರಿಗೆ ಬಂದಿಲ್ಲ. ಸೊ ಏನಿದೆ, ನಿನ್ನೆ ಒಂದು ಅಮೌಂಟ್ ಬರುತ್ತೆ, ಇವತ್ತೊಂದು ಅಮೌಂಟ್ ಬರುತ್ತೆ, ಆ ಥರ ಬಂದಿದೆ. ಮೊನ್ನೆ ಒಂದು 2000 ಬಂದಿದೆ, ನಿನ್ನೆ ಒಂದು 2000 ಬಂದಿದೆ, ಅಥವಾ ನಿನ್ನೆ ಬಂದಿರೋರು ಕೂಡ 2000 ಬಂದಿದೆ, ಇವತ್ತಿಗೂ 2000 ಬಂದಿದೆ. ಸೊ ಆ ಥರ ಸ್ಟೆಪ್ ಬೈ ಸ್ಟೆಪ್ಪು ಗೌರ್ಮೆಂಟಿಂದ ಅಮೌಂಟ್ ಹಾಕ್ತಾ ಇದ್ದಾರೆ. ಸೊ ನೀವು ಕೂಡ ವೆಯ್ಟ್ ಮಾಡಿ, ಅಮೌಂಟ್ ಏನಿದೆ ಅದು ಎಲ್ಲರ ಅಕೌಂಟ್ಗೂ ಜಮಾ ಆಗ್ತಾ ಇದೆ ಅಂತ ತಿಳಿಸ್ತಾ, ಇನ್ನು ಯಾರಿಗೆಲ್ಲ ಅಮೌಂಟ್ ಬಂದಿಲ್ಲ ಅಥವಾ ಬಂದಿದೆಯಾ ಅಂತ ನನ್ನ ವಿಡಿಯೋ ನೋಡಿದವರು ಕೂಡ ಬೇಗ ಬೇಗ ಹೋಗಿ ಅಕೌಂಟ್ನ ಚೆಕ್ ಮಾಡ್ಕೊಳ್ಳಿ. ಹೌದು, ನಮಗೆ ಬಂದಿರೋ ಮಾಹಿತಿ ಪ್ರಕಾರ ನಮ್ಮದು ಮಾರ್ಚ್ ಮತ್ತು ಏಪ್ರಿಲ್ ಮಂತಿನ ಅಮೌಂಟ್ ಪೆಂಡಿಂಗ್ ಅಮೌಂಟ್ ಏನಿದೆ ಅದು 2-2 ಸಾವಿರ ಅಂತೆ, 4000 ಅಮೌಂಟ್ ಬಂದಿದ್ದು. ಒಂದು DPT status ಅಂತ ಬರುತ್ತೆ. ಆ DPT ಸ್ಟೇಟಸ್ನ ನೀವು ಹೋಗಿ ಚೆಕ್ ಮಾಡ್ಕೊಳ್ಬೋದು, ಅಥವಾ ನಿಮ್ಮ ಅಕೌಂಟ್ನ ಡೈರೆಕ್ಟಾಗಿ ಹೋಗಿ ಚೆಕ್ ಮಾಡ್ಕೊಳ್ಬೋದು, ಇಲ್ಲ ಪಾಸ್ಬುಕ್ನ ಎಂಟ್ರಿ ಮಾಡ್ಕೊಳ್ಬೋದು. ಯಾಕಂದರೆ ಕನ್ಫರ್ಮೇಷನ್ ತೊಗೊಂಡು ಕೂಡ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ, ಯಾಕಂದರೆ ನಿಮ್ಮೆಲ್ಲರಿಗೂ ಹೆಲ್ಪ್ ಆಗುತ್ತೆ. ಸೊ ಇನ್ನೂ ಯಾರೆಲ್ಲ ಬಂದಿಲ್ಲ ಅಂತ ಅಂದ್ಕೊಂಡಿರ್ತೀರೋ ಅವರು ದಯವಿಟ್ಟು ಹೋಗಿ ಅಕೌಂಟ್ನ ಚೆಕ್ ಮಾಡಿ. ಬಂದಿರುತ್ತೆ, ಕೆಲವರಿಗೆ ಬಂದಿಲ್ಲ ಅಥವಾ ಇವತ್ತು ನಾಳೆ ಅಂತಲೇ ಬರ್ತಾ ಇದೆ. ಮೊನ್ನೆ ನಾನು ಹೇಳಿದ್ನಲ್ಲ, ಒಬ್ರಿಗೆ ನಿನ್ನೆ 2000 ಬಂದಿದೆ, ಮತ್ತು ಇವತ್ತು 2000 ಬಂದಿದೆ, ಕೆಲವ್ರಿಗೆ ಇವತ್ತು 2000 ಬಂದಿದೆ, ಇನ್ನೆರಡು ಸಾವಿರ ಪೆಂಡಿಂಗ್ ಇದೆ. ಸೊ ಈ ಥರ ಬರ್ತಾ ಇದೆ. ಸೊ ನಾನು ಮಾಡಿರೋ ಈ ಒಂದು ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ತಿಳಿಸ್ತೀನಿ. ಯಾಕಂದರೆ ನಾನು ಪ್ರೀವಿಯಸ್ ಕೂಡ ಮೆಸೇಜ್ ಮಾಡಿದರು ನನಗೆ ತುಂಬ ಜನ ನಮಗೆ ಬಂದಿಲ್ಲ ಅಂತ. ಸೊ ಅವರೆಲ್ಲ ಹೋಗಿ ಬೇಗ ಬೇಗ ಚೆಕ್ ಮಾಡ್ಕೊಳ್ಳಿ. 2000 2000 ಅಂತ ಎರಡು ಕಂತನ್ನು ಹಾಕಿದ್ದಾರೆ. ಸೊ ಇನ್ನೂ ಒಂದು ಕಂತು ಪೆಂಡಿಂಗ್ ಇದೆ. ಆ ಪೆಂಡಿಂಗ್ ಅಮೌಂಟ್ನ ಈ ಮಂತ್ ಎಂಡಲ್ಲಿ ರಿಲೀಸ್ ಮಾಡ್ತಾರೆ ಅಂತ ಮಾಹಿತಿ ಇದೆ. ಸೊ ಇದು ಬಂದಿರೋ ಮಾಹಿತಿ ಪ್ರಕಾರನೂ ಕೂಡ ಇದು ಕನ್ಫರ್ಮೇಷನ್ ಆಗಿ ಎಲ್ಲರ ಅಕೌಂಟ್ಗೂ ಬಂದಿದೆ ಅಂದರೆ, ಸೊ ಅದು ಕೂಡ ಇದೇ ಮಂತ್ ಎಂಡಲ್ಲಿ ನಮ್ಮೆಲ್ಲರಿಗೂ ಅಕೌಂಟ್ಗೆ ಕ್ರೆಡಿಟ್ ಆಗುತ್ತೆ ಅಂತ ಹೇಳ್ತಾ, ಇವತ್ತಿನ ಈ ಮಾಹಿತಿ ನಾನು ಹೇಳಿದ್ದು ನಿಮ್ಮೆಲ್ಲರಿಗೂ ಹೆಲ್ಪ್ ಆಗುತ್ತೆ, ಜೊತೆಗೆ ಯೂಸ್ಫುಲ್ ಆಗುತ್ತೆ ಅಂತ ತಿಳಿಸ್ತಾ, ನನ್ನ ಈ ವಿಡಿಯೋ, ನನ್ನ ಈ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಯಾರಿಗೆಲ್ಲ ಅಮೌಂಟ್ ಇನ್ನೂ ಬಂದಿಲ್ವೋ ಅವರೆಲ್ಲ ಬೇಗ ಬೇಗ ಹೋಗಿ ಗೃಹಲಕ್ಷ್ಮಿ ಅಮೌಂಟ್ನ ತಗೊಳ್ಳಿ. ಜೊತೆಗೆ ಬಂದಿಲ್ಲದೆ ಇರೋರು ಅಕೌಂಟ್ನ ಒಂದ್ಸಲ ಚೆಕ್ ಮಾಡಿ. ಯಾಕಂದರೆ ಪಾಸ್ಬುಕ್ ಎಂಟ್ರಿ ಅಥವಾ ATM card ಇದ್ರೂ ಅದನ್ನು ನೀವು ಚೆಕ್ ಮಾಡಿಕೊಂಡ್ರೆ ನಿಮಗೆ ಅಲ್ಲೇ ಗೊತ್ತಾಗ್ಬಿಡುತ್ತೆ ಬಂದಿದೆಯಾ ಬಂದಿಲ್ಲವ ಅಂತ. ಸೊ ಇವತ್ತು ನಾನು ಹೇಳಿದಂಥ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಮತ್ತು ನಾಳೆ ಒಂದು ಹೊಸ ವಿಡಿಯೋ ಜೊತೆಗೆ ಅಥವಾ ಒಂದು ಹೊಸ ಮಾಹಿತಿ ಅಥವಾ ಹೋಮ್ ರೆಮಿಡಿ ಜೊತೆಗೆ ಸಿಗ್ತೀನಿ ಅಂತ ಹೇಳ್ತಾ, ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.